ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಭಾರತೀಯ ನೌಕಾಪಡೆಗಾಗಿ ತಯಾರಾಗುತ್ತಿರುವ ಸಬ್ಮರೀನ್ಗಳ ಬಗ್ಗೆ ಮಾತಾಡೋಣ. ಪ್ರಸ್ತುತ ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಯೋಜನೆ ಅಡಿಯಲ್ಲಿ ಭಾರತೀಯ ನೌಕಾಪಡೆಗೆ ಆರು ಕನ್ವೆನ್ಷನಲ್ ಸಬ್ಮರೀನ್ಗಳನ್ನು ಸೇರ್ಪಡೆಗೊಳಿಸಲು ನಿರ್ಧರಿಸಲಾಗಿದೆ. ಈ ಸಬ್ಮರೀನ್ಗಳು ಪ್ರಸ್ತುತ ಇರುವ ಕಲ್ವಾರಿ ಕ್ಲಾಸ್ನ ಸಬ್ಮರೀನ್ಗಳಿಗಿಂತಲೂ ಹೆಚ್ಚು ಅಡ್ವಾನ್ಸ್ಡ್ ಆಗಿವೆ. ಇವುಗಳ ವಿಶೇಷತೆ ಅಂದ್ರೆ ಇವುಗಳಲ್ಲಿ air independent propulsions A I P system ಇರಲಿದೆ. ಈ ಸಿಸ್ಟಮ್ ಇಂದಾಗಿ ಈ ಸಬ್ಮರೀನ್ಗಳು ಮೂರು ವಾರಗಳಿಗಿಂತ ಹೆಚ್ಚು ಕಾಲ ನೀರಿನ ಅಡಿಯಲ್ಲೇ ಉಳಿಯಬಲ್ಲವು. ಗೆಳೆಯರೇ, ಈ ವಿಷಯವನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಮೊದಲು ಪ್ರಸ್ತುತ ಪರಿಸ್ಥಿತಿ ಏನಿದೆ ಅನ್ನೋದನ್ನ ನೋಡೋಣ. ಎ ಎನ್ ಐ ರಿಪೋರ್ಟ್ ಪ್ರಕಾರ ಭಾರತ ಸರ್ಕಾರವು ರಕ್ಷಣಾ ಸಚಿವಾಲಯ ಮತ್ತು ಎಂ ಡಿ ಎಲ್ ಕಂಪನಿಗೆ ಮಾತುಕತೆಗಳನ್ನು ಪ್ರಾರಂಭಿಸಲು ಅನುಮೋದನೆಯನ್ನ ನೀಡಿದೆ. ಥಿಯರಾಟಿಕಲಿ ನಿಮ್ಗೆ ಹೇಳೋದಾದ್ರೆ ಈ ಯೋಜನೆಯು ಈಗ ಅಧಿಕೃತವಾಗಿ ಪ್ರಾರಂಭವಾಗಿದೆ. ಈ ಮೊದಲು ಈ ಬಗ್ಗೆ ನಡೆಯುತ್ತಿದ್ದ ಮಾತುಕತೆಗಳಲ್ಲಿ ಅನಿಶ್ಚಿತತೆಗಳು ಇದ್ದವು. ಭಾರತೀಯ ನೌಕಾಪಡೆಗೆ ಆರಂಭದಿಂದಲೂ ಎ I P system ಹೊಂದಿರುವ ಮತ್ತು ಈಗಾಗಲೇ ಯಶಸ್ವಿ ಅಂತ ಸಾಬೀತಾಗಿರುವ ಸಬ್ಮರೀನ್ಗಳು ಬೇಕಾಗಿದ್ದವು. ಮಾರುಕಟ್ಟೆಯಲ್ಲಿ ಅನೇಕ ಎ I P ಸಿಸ್ಟಮ್ಗಳಿವೆ, ಆದರೆ ಅವುಗಳನ್ನ ಮೇಲ್ಮೈ ಮೇಲೆ ಪರೀಕ್ಷಿಸಿದಾಗ ಒಂದು ರೀತಿಯ ಫಲಿತಾಂಶಗಳು ಬರ್ತಾವೆ. ಆದರೆ ದೀರ್ಘಕಾಲದವರೆಗೆ ಸಮುದ್ರದ ಕೆಳಗೆ ಪರೀಕ್ಷಿಸಿದಾಗ ವಿಭಿನ್ನ ಫಲಿತಾಂಶಗಳು ಬರ್ತಾವೆ. ಹಾಗಾಗಿ ನೌಕಾಪಡೆಯ ಷರತ್ತುಗಳು ಸ್ಪಷ್ಟವಾಗಿದ್ದವು. ಅವರಿಗೆ ಫ್ಯೂಯಲ್ ಸೆಲ್ ಮಾದರಿಯ ಎ I P system ಬೇಕಿತ್ತು ಹಾಗೂ ಅದು ಕಾರ್ಯನಿರ್ವಹಿಸಿದೆ ಅಂತ ಸಾಬೀತಾಗಿರ್ಬೇಕು. D R D O ಕೂಡ ಫ್ಯೂಯಲ್ ಸೆಲ್ ಮಾದರಿಯ ಎ I P system ಅನ್ನ ಅಭಿವೃದ್ಧಿಪಡಿಸಿದೆ. ಆದರೆ ಇದು ಇನ್ನೂ ಸಂಪೂರ್ಣವಾಗಿ ಸಾಬೀತಾಗಿಲ್ಲ. ಇದನ್ನ ಮೇಲ್ಮೈಯಲ್ಲಿ ಮತ್ತು ಲ್ಯಾಬ್ನಲ್ಲಿ ಪರೀಕ್ಷಿಸಲಾಗಿದೆ. ಅಲ್ಲಂತೂ ಇದರ ಕಾರ್ಯಕ್ಷಮತೆ ಉತ್ತಮವಾಗಿದೆ. ಆದರೆ ಇಲ್ಲಿ ಇದರ ನಿಜವಾದ ಸಾಮರ್ಥ್ಯ ತಿಳಿಯಬೇಕಾದ್ರೆ ಇದನ್ನ submarine ಅಲ್ಲಿ ಅಳವಡಿಸಿ ಕನಿಷ್ಠ ಆರು ತಿಂಗಳ ಕಾಲ ಸಮುದ್ರದಲ್ಲಿ ನಿಯೋಜಿಸಬೇಕು. ಗೆಳೆಯರೆ, ಆ ಪ್ರಕ್ರಿಯೆ ಒಂದ್ ಕಡೆ ನಡೀತಾ ಇದ್ರೂ ಭಾರತಕ್ಕೀಗ ಕೂಡಲೇ ಸಾಬೀತಾಗಿರುವ ಎ I P system ಹೊಂದಿರುವ ಸಬ್ಮರೀನ್ಗಳ ಅಗತ್ಯವಿದೆ ಹಾಗೂ ಪ್ರಾಜೆಕ್ಟ್ ಸೆವೆಂಟಿ ಫೈವ್ I ಮೂಲಕ ಈ ಅವಶ್ಯಕತೆಯನ್ನು ಪೂರೈಸಲು ಪ್ರಯತ್ನಿಸಲಾಗ್ತಾ ಇದೆ ಮತ್ತು ಅದು ಈಗ ಈ ಕಾರ್ಯಕ್ರಮ ಮುಂದಿನ ಹಂತಕ್ಕೆ ತಲುಪಿದೆ. ಈ ಹಿಂದೆ ಥೈಸನ್ ಕ್ರಪ್ ಮರೀನ್ ಕಂಪನಿಯೊಂದಿಗೆ ಎಂ ಡಿ ಎಲ್ ಮತ್ತು ನವಾಶಾ ಕಂಪನಿಯೊಂದಿಗೆ ಎಲ್ I T ಕಂಪನಿಗಳು ಈ ಯೋಜನೆಗೆ ಅಂತಿಮ ಹಂತದ ಸ್ಪರ್ಧಿಗಳಾಗಿದ್ದವು. ಆದರೆ ನವಾನ್ಶಾ ಕಂಪನಿಯ ಎ I P system ಸಾಬೀತಾಗಿಲ್ಲ. ಈ ಕಾರಣದಿಂದ ಈ ಯೋಜನೆಗೆ ಒಂದೇ ಒಂದು ಕಂಪನಿ ಉಳಿದು ಸಿಂಗಲ್ ವೆಂಡರ್ ಪರಿಸ್ಥಿತಿ ಉಂಟಾಗಿತ್ತು. ನಿಮಗೆ ಗೊತ್ತಿರುವಂತೆ ಭಾರತದಲ್ಲಿ ರಕ್ಷಣಾ ಖರೀದಿಗಳಲ್ಲಿ ಸಿಂಗಲ್ ವೆಂಡರ್ ಪರಿಸ್ಥಿತಿ ಉಂಟಾದ್ರೆ ಪ್ರಕ್ರಿಯೆಗಳು ತುಂಬಾ ಜಟಿಲವಾಗ್ತವೆ. ಆದರೆ ಸುಮಾರು ಆರು ತಿಂಗಳ ವಿಳಂಬದ ನಂತರ ಈಗ ಮಾತುಕತೆಗಳು ಪ್ರಾರಂಭವಾಗಿವೆ. ಇದರರ್ಥ ಆ ಸಮಸ್ಯೆಯನ್ನ ಬಗೆಹರಿಸಲಾಗಿದೆ ಮತ್ತು ಯೋಜನೆ ಮುಂದುವರಿತಾ ಇದೆ. ಪ್ರಸ್ತುತ ಭಾರತೀಯ ನೌಕಾಪಡೆಯ ಬಳಿ ಹದಿನೇಳು ಕನ್ವೆನ್ಷನಲ್ ಸಬ್ಮರೀನ್ಗಳಿವೆ. ಹಾಗೆ ನೋಡೋದಾದ್ರೆ ಈ ಸಂಖ್ಯೆ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಆದ್ರೆ ಇದರಲ್ಲಿ ಆರು ಕಲ್ವರಿ ಕ್ಲಾಸ್ನ ಸಬ್ಮರೀನ್ಗಳನ್ನು ಹೊರತುಪಡಿಸಿ ಉಳಿದೆಲ್ಲವೂ ಹಳೆಯದಾಗಿವೆ. ಪ್ರಸ್ತುತ ನೌಕಾಪಡೆಯ ಬಳಿ ಏಳು ರಷ್ಯಾದ ಕಿಲೋ ಕ್ಲಾಸ್ನ ಸಬ್ಮರೀನ್ಗಳು ಮತ್ತು ನಾಲ್ಕು ಜರ್ಮನ್ ಟೈಪ್ ಸಬ್ಮರೀನ್ಗಳಿವೆ. ಹಾಗೆ ನೋಡೋದಾದ್ರೆ ಭಾರತೀಯ ನೌಕಾಪಡೆಗೆ ಇಪ್ಪತ್ನಾಲ್ಕು ಕನ್ವೆನ್ಷನಲ್ ಸಬ್ಮರೀನ್ಗಳ ಅಗತ್ಯವಿದೆ. ಹಾಗೂ ಮೂವತ್ತು ವರ್ಷಗಳ submarine ಅಭಿವೃದ್ಧಿ ಕಾರ್ಯಕ್ರಮದ ಪ್ರಕಾರ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಸಂಖ್ಯೆಯು ತಲುಪಬೇಕಿದೆ. ಸದ್ಯಕ್ಕೆ ಕಲ್ವರಿ ಕ್ಲಾಸ್ನ ಸಬ್ಮರೀನ್ಗೆ DRDOದ ಎ I P system ಅಳವಡಿಸಲಾಗ್ತಾ ಇದ್ದು, ಇದು ಯಶಸ್ವಿಯಾದರೆ ಮತ್ತೆ ಮೂರು ಹೆಚ್ಚುವರಿ ಸಬ್ಮರೀನ್ಗಳಿಗೆ ಆರ್ಡರ್ ಅನ್ನ ಕೊಡಲಾಗುವುದು. ಸದ್ಯಕ್ಕಂತೂ ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಅಡಿಯಲ್ಲಿ ಆರು ಸಬ್ಮರೀನ್ಗಳು ಸೇರ್ಪಡೆಯಾಗುತ್ತವೆ. ನಂತರ ಪ್ರಾಜೆಕ್ಟ್ ಸೆವೆಂಟಿ ಸಿಕ್ಸ್ ಅಡಿಯಲ್ಲಿ ಸಂಪೂರ್ಣವಾಗಿ ಸ್ವದೇಶಿ ನಿರ್ಮಿತ ಒಂಬತ್ತರಿಂದ ಹನ್ನೆರಡು ಸಬ್ಮರೀನ್ಗಳನ್ನ ತಯಾರಿಸಲಾಗುವುದು. ಗೆಳೆಯರೆ, ಎಲ್ಲ ಯೋಜನೆಗಳು ಯಶಸ್ವಿಯಾದರೂ ಕೂಡ ಎರಡ್ ಸಾವಿರದ ಮೂವತ್ತರ ವೇಳೆಗೆ ನೌಕಾಪಡೆಗೆ ಎಲ್ಲ ಸಬ್ಮರೀನ್ಗಳು ಸಿಗುವುದು ಕಷ್ಟ. ಹಾಗೂ ಇದರಿಂದ ಭಾರತ ಎರಡ್ ಸಾವಿರದ ಮೂವತ್ತನೇ ವರ್ಷದ ಕಾರ್ಯಕ್ರಮದಲ್ಲಿ ಹಿಂದೆ ಬೀಳಲಿದೆ. ಆದರೆ ಇಲ್ಲಿ ಇನ್ನೊಂದು ಅಂಶವನ್ನು ಅರ್ಥ ಮಾಡಿಕೊಳ್ಳಬೇಕು. ಹನ್ನೊಂದು ಹಳೆಯ ಸಬ್ಮರೀನ್ಗಳು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸಂಪೂರ್ಣವಾಗಿ ನಿವೃತ್ತಿಯಾಗುವುದಿಲ್ಲ. ಹಾಗಾಗಿ ಪ್ರಾಜೆಕ್ಟ್ ಸೆವೆಂಟಿ ಫೈವ್ ಅಡಿಯಲ್ಲಿ ಆರು ಸಬ್ಮರೀನ್ಗಳು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಸಿದ್ಧವಾದರೆ ಭಾರತದ submarine ಪಡೆಯ ಸಂಖ್ಯೆ ಇಪ್ಪತ್ನಾಲ್ಕಕ್ಕೆ ತಲುಪಬಹುದು. ಉಳಿದ ಹಳೆಯ ಸಬ್ಮರೀನ್ಗಳನ್ನು ಪ್ರಾಜೆಕ್ಟ್ ಸೆವೆಂಟಿ ಸಿಕ್ಸ್ ಅಡಿಯಲ್ಲಿ ಬದಲಾಯಿಸಬಹುದು. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.